ಬೈಲಹೊಂಗಲ ನಗರದಲ್ಲಿ ಸತತವಾಗಿ ಎರಡನೇ ದಿನಕ್ಕೆ ಕಾಲಿಟ್ಟ ರೈತ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ವಿವಿಧ ರೈತ ಸಂಘಟನೆಗಳು ಭಾಗಿಯಾಗಿದ್ದು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬೈಲಹೊಂಗಲ ಅಧ್ಯಕ್ಷರು ಬಸವರಾಜ್ ಉಪ್ಪಾರವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ಕೇವಲ ಸ್ಥಳೀಯ ಅಧಿಕಾರಿಗಳು ನೀಡುವ ಆಶ್ವಾಸನೆಗಳು ಸಾಲದು, ಅಧಿಕೃತವಾಗಿ ಬೆಂಬಲ ಬೆಲೆ ಘೋಷಿಸಬೇಕು, ಇಲ್ಲದಿದ್ದರೆ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿಯುತ್ತದೆ ಎಂದು ತಿಳಿಸಿದರು. ಇದೇ ಒಂದು ಸಂದರ್ಭದಲ್ಲಿ ರೈತ ಮುಖಂಡ ವಿಜಯ್ ಆಮಟೂರ್ ಮಾತನಾಡಿ, ಕಬ್ಬಿಗೆ ಬೆಂಬಲ ಬೆಲೆ ಸೂಚಿಸುವಂತೆ ಹೋರಾಟ ನಡೆಸಲಾಗುತ್ತಿದ್ದು, ಹೋರಾಟಕ್ಕೆ ತಕ್ಕ ಪ್ರತಿಕ್ರಿಯೆ ದೊರೆಯದೆ ಹೋದಲ್ಲಿ ನಾವು ಉಪವಾಸ ಸತ್ಯಾಗ್ರಹ ಮಾಡಲು ಮುಂದಾಗುತ್ತೇವೆ ಎಂದು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಶ್ರೀಶೈಲ್ ಉಪ್ಪಾರ, ರವಿ ಪಾಟೀಲ್, ಈರಣ್ಣ ಸೊಲಬಣ್ಣವರ್ ಸೇರಿದಂತೆ ಇನ್ನಿತರ ರೈತ ಮುಖಂಡರು ಭಾಗಿಯಾಗಿದ್ದರು.
ಈಗ ಲೋಕಲ್ ಅಧಿಕಾರಿಗಳು ಬಂದಿರ್ರಿ, ಹಂಗೆ ಹೇಳಿ ಹೋದ್ರು ಅಷ್ಟೇ ಕರೆ. ಇನ್ನೂ ಮಟ್ಟ ಯಾರು ಮಾಡಾಕ್ತಾ ಇಲ್ಲ. ಹ್ಞೂ ಅಂತಾರ, ಮಾಡಾರ್ಬೇಕಲ್ಲ. ಈಗ ನಾವು ಮೂರು ಸಾವಿರದ ಐದುನೂರು ರೂಪಾಯಿ ಘೋಷಣೆ ಮಾಡೋ ಮಟ್ಟ ನಾವು ಈ ಜಾಗ ಬಿಟ್ಟು ಹೇಳುದಿಲ್ಲ. ನಾವಿಲ್ಲೇ ಜಗಳ ಕುಂದಾರು, ನಾವು ಸತ್ಯಾಗ್ರಹ ಮಾಡಾರನ. ಮತ್ತು ಮೂರು ಸಾವಿರದ ಐದುನೂರು ರೂಪಾಯಿ ಕೊಡೋ ಮಟ್ಟ ಪ್ರತಿಯೊಂದು ತಾಲೂಕಿನಾಗ, ಪ್ರತಿಯೊಂದು ಜಿಲ್ಲಾದಾಗ ನಾವು ಹೋರಾಟ ಮಾಡಾರನ, ನಾವು ಯಶಸ್ವಿ ಪಡ್ಯಾರನ. ಅಂದ್ರೆ ಟನ್ನಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಆಗ್ಬೇಕು. ಅವ್ರು ಕೊಡ್ತಾನಂತಾರು ಮೂರು ಸಾವಿರದ ಎರಡು ನೂರು ರೂಪಾಯಿ ಕೊಡ್ತಾನಂತಾರ. ಮೂರು ಸಾವಿರದ ಎರಡು ನೂರು ಬೇಡ. ಈಗ ಗೊಬ್ಬರ ಬಿ ಗೊಬ್ಬರದು ಹೆಚ್ಚೈತಿ ರೇಟ. ಆಮ್ಯಾಗ ಮತ್ತು ಕಡಿಯಾರಿಗೆ ಅದು ರೊಕ್ಕ ಜಾಸ್ತಿ ಕೊಡ್ಬೇಕಂತ ನಾವು.
ಓಕೆ
ಹಿಂಗಾಗಿ ನಾವೇನಂತಂದ್ರೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡ್ರಿ, ಇಲ್ಲಾಂದ್ರೆ ನಾವು ನಿಮ್ಮ ಫ್ಯಾಕ್ಟ್ರಿ ಕಬ್ಬು ಕಳ್ಸೋಲ್ಲ ಅಂತ ಕುಂತವ್ರಿ. ತಹಸೀಲ್ದಾರ್ ಬಂದರು ನಿನ್ನೆ, ಬಂದು ಹೇಳಿದ್ರು ಅಷ್ಟ.
ಓಕೆ ಸರ್.
ಹಂಗೆ ಹಸನ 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 ಕೊಡ್ತಾರೆ ಎಲ್ಲರೂ. ಮಾಜಿ ಶಾಸಕರು ಬರ್ತಾರು, ಈಗಿನ ಶಾಸಕರು ಬಂದಾರು, ಬಿ ಜೆ ಪಿ ಶಾಸಕರು ಬಂದರು, ಹೇಳಾರು ಮನೆಗೆ ಹೋಗಾರಟ್ಟ, ಯಾರು ಮಾಡೋದಿಲ್ಲ. ಮನೆ ತೊಂದ್ರ ಆಯ್ತಪ್ಪ, ನಮ್ಮ ಡಿ ಸಿ ಅವ್ರ ನಿಮ್ಮಲ್ಲಿ ಮಾತಾಡ್ತೇನಂದ್ರು. ಅವ್ರು ಏನು ಮಾತಾಡಿರೋ ಬಿಟ್ರೋ ಅದು ನಮ್ಗೆ ಗೊತ್ತಿಲ್ಲ. ಮೂರು ಸಾವಿರದ ಐದುನೂರು ರೂಪಾಯಿ ಕೊಡೋ ಮಠ ನಾವು ಧರಣಿ ಕುಂದ್ರನ್ನ, ತಾಲೂಕು ತಾಲೂಕು ಕುಂದ್ರರು, ಜಿಲ್ಲಾ ಜಿಲ್ಲಾ ಕುಂದ್ರರು. ಇನ್ನು ಮುಂದೆ ಇದೇ ರೀತಿ ಹಂಗೆ ಹೋತಂದ್ರೆ ಹೈವೇ ರೋಡ್ಗಳು ಬಂದ್ ಮಾಡ್ತಾವೆ ನಾವು, ರೋಡ್ಗಳು ಬಂದ್ ಮಾಡ್ತೇವೆ, ರಾಷ್ಟ್ರೀಯ ಹೆದ್ದಾರಿ ರೋಡ್ಗಳು ಬಂದ್ ಮಾಡ್ತೇವೆ ನಾವು.
ರಾಷ್ಟ್ರೀಯ ಹೆದ್ದಾರಿ. ಓಕೆ.
ಮನೆದಾಗ ನಾವೇನಂತಂದ್ರೆ ಪ್ರತಿಯೊಂದು ರೈತರಿಗೆ ಅನುಕೂಲ ಆಗ್ಬೇಕಂತಂದ್ರೆ ಮೂರು ಸಾವಿರದ ಐದುನೂರು ರೂಪಾಯಿ ನಮ್ಗೆ ಕೊಡ್ಬೇಕು. ಅಂದ್ರೆ ನಾವು ಪ್ರತಿಭಟನೆ ಹಿಂತುವಾರು, ಇಲ್ಲಾಂದ್ರೆ ನಾವು ಸತ್ಯಾಗ್ರಹ ಮಾಡಾರನ. ಈಗ ಪ್ರತಿಯೊಂದು ತಾಲೂಕು ಜಿಲ್ಲಾದಾಗ ನಾವು ಮಾಡತ್ತೇವೆ. ಈಗ ಇನ್ನು ಹೈವೇ ರೋಡ್, ಹೆದ್ದಾರಿ ರೋಡನ್ನು ಬಂದ್ ಮಾಡಿ ನಾವು ಸ್ಟ್ರೈಕ್ ಕುಂದ್ರಾರ. ಬಸವರಾಜ್ ಶಂಕರಪ್ಪ ಉಪ್ಪಾರ, ದೇವಲಾಪುರ, ಕೋಡಿಹಳ್ಳಿ ಬಣ, ಹಳ್ಳಿ ಬಣ ರೈತ ಸಂಘ ಹಸಿರು ಸೇನೆ ಮಾಡತ್ತಾರ.
ಅಲ್ಲಿ
ಎಲ್ಲ ಕಡೆ ಹೋರಾಟ ರೈತರು ಎಲ್ಲರೂ ಮಾಡ್ತಾರ.
ಗುರ್ಲಾಪುರ.
ಪ್ರತಿಯೊಂದು ಹಳ್ಳಿಯಾಗ ಮಾಡತ್ತಾರ, ಪ್ರತಿಯೊಂದು ತಾಲೂಕದಾಗ ಮಾಡತ್ತಾರ, ಪ್ರತಿಯೊಂದು ಜಿಲ್ಲಾದಾಗೂ ಮಾಡತ್ತಾರ. ಎಲ್ಲಾರು ಪ- ಪ್ರತಿಯೊಂದು ಸಂಘಟನೆ ಅದಾರ ಎಲ್ಲ. ಈಗ ನಮ್ದು ರಕ್ಷಣಾ ವೇದಿಕೆ ಇರಲಿ, ಯಾವುದೋ ಒಂದು ಸಂಘಟನೆ ಇರಲಿ, ಅವ್ರು ಬಂದು ನಮಗೆ ಇದು ಮಾಡತ್ತಾರ, ಬೆಂಬಲ ಕೊಡತ್ತಾರ.
ಬೆಂಬಲ ಬೆಂಬಲ ಕೊಡ.
ನನ್ನ ಹೆಸರು ವಿಜಯ್ ಅಮ್ಟ್ರು ಅಂತ. ಕರ್ನಾಟಕ ರಾಜ್ಯ ಹಸಿರು ಸೇನೆಯಲ್ಲಿ ನಾವೊಂದು ಸಂಘಟನೆ ಒಳಗೆ ಇರುವಂಥ ಒಬ್ಬ ಸಾಮಾನ್ಯ ರೈತರು. ಆದ್ರೆ ಇವತ್ತಿನ ದಿವಸ ಇಲ್ಲಿ ನೀವು ನೋಡಿರ್ಬೋದು, ಗುರ್ಲಾಪುರದಲ್ಲಿ ಸತತವಾಗಿ ರಾತ್ರಿ ಮತ್ತು ಹಗಲು ಎನ್ನದೆ, ಮಳಿ ಬಿಸಿಲು ಎನ್ನದೆ ಆರು ದಿವಸದಿಂದ, ಅದೇ ರೀತಿ ನಿನ್ನೆ ಒಬ್ಬ ರೈತ ವಿಷವನ್ನು ಕೂಡ ಕುಡ್ದಾನ.
ಆದರೂ ಕೂಡ ಯಾವುದೇ ಫ್ಯಾಕ್ಟ್ರಿ ಮಾಲೀಕರು ಹಾಗೂ ಯಾರ ಒಂದು ಸಂಬಂಧಪಟ್ಟಂಥ ಸಕ್ಕ ಸಕ್ಕರೆ ಸಚಿವರಾಗಲಿ, ಶಿವಾನಂದ ಪಾಟೀಲ್ರಾಗಲಿ, ಯಾರೂ ಕೂಡ ಬಂದ ನಮ್ಮ ಮುಷ್ಕರಕ್ಕೆ ಬೆಂಬಲ ಕೊಡ್ತಾ ಇಲ್ಲ.
ಅಧಿಕಾರಿಗಳು.
ಆದ ಕಾರಣ ನಾವೆಲ್ಲರೂ ಕೂಡಿ ತಾಲೂಕು ಮಟ್ಟದಲ್ಲಿ ಒಂದು ಹೋರಾಟಗಳನ್ನು ಮಾಡ್ಬೇಕಂತ ಹೇಳಿ ಇವತ್ತಿನ ದಿವಸ ಎರಡು ದಿವಸ ಆಯಿತು ಬೈಲಹೊಂಗಲದಲ್ಲಿ ನಾವು ಅಹೋರಾತ್ರಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಇವತ್ತು ಕೂಡ ನಾವು ಒಂದು ಏಳು ಎಂಟು ಜನ ರೈತರು ಏನು ಡಿಸೈಡ್ ಮಾಡಿದ್ರಪ್ಪ ಅಂತಂದ್ರೆ ಉಪವಾಸ ಸತ್ಯಾಗ್ರಹವನ್ನು ಮಾಡ್ಬೇಕಂತ ಹೇಳಿ ನಾವೊಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಆದ ಕಾರಣ ನಮಗೆ ನಿಜವಾದ ನಿಜವಾಗಿಯೂ ನಾವು ನಾವು ದುಡ್ಡು ನಾವು ಬೆಳೆದಂಥ ಬೆಲೆ ಬೆಳೆಗೆ ಬೆಂಬಲ ಬೆಲೆ ಕೊಟ್ಟು ನಮಗೊಂದು ನಮ್ಮ ರೈತ ಕುಲಕ್ಕೆ ಒಂದು ಅನುಕೂಲ ಮಾಡಲಿ ಅಂಥೇಳಿ ನಾವು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀವಿ ಸರ್.